ಹುಬ್ಬಳ್ಳಿಯ ರಾಮಜನ್ಮಭೂಮಿ ಹೋರಾಟ ಪ್ರಕರಣಕ್ಕೆ ಪೊಲೀಸರು ಓರ್ವನನ್ನು ಬಂಧಿಸುವ ಮೂಲಕ ಮರುಜೀವ ನೀಡಿದ್ದಾರೆ. ಕಳೆದ 31 ವರ್ಷಗಳ ಹಿಂದೆ ಅಂದರೆ 1992 ಡಿಸೆಂಬರ್ 5ರಂದು ರಾಮ ಜನ್ಮಭೂಮಿಗಾಗಿ ಹುಬ್ಬಳ್ಳಿ ಬೃಹತ್ ಹೋರಾಟ ಮಾಡಲಾಗಿತ್ತು. ಈ ವೇಳೆ ಅನೇಕ ಹಿಂದೂ ಕಾರ್ಯಕರ್ತರು ಭಾಗಿಯಾಗಿ ತೀವ್ರವಾದ ಹೋರಾಟ ನಡೆಸಿದ್ದರು. ಬಳಿಕ ಹೋರಾಟ ತೀವ್ರಗೊಂಡು ಒಂದು ಮಳಿಗೆಗೆ ಹೋರಾಟಗಾರರು ಬೆಂಕಿ ಹಚ್ಚಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ 9 ಜನರ ವಿರುದ್ಧ ಶರಹಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ಘಟನೆ ನಡೆದು 31 ವರ್ಷ ಗತಿಸಿ ಹೋಗಿದ್ರೂ ಅನೇಕ ಬದಲಾವಣೆ ಆಗಿದ್ರೂ ಇದೀಗ ಈ ಪ್ರಕರಣಕ್ಕೆ ಪೊಲೀಸರು ಮರುಜೀವ ನೀಡಿದ್ದು, ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶ್ರೀಕಾಂತ್ ಪೂಜಾರಿ ಎಂಬಾತನನ್ನು ಶುಕ್ರವಾರ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು, ಇನ್ನುಳಿದವರಿಗೆ ಶೋಧ ಕಾರ್ಯ ಮುಂದುವರೆದಿದೆ.
92ರಲ್ಲಿ ಹುಬ್ಬಳ್ಳಿಯಲ್ಲಿ 92 ಡಿಸೆಂಬರ್ 17 17/12/92ರಲ್ಲಿ ಹುಬ್ಬಳ್ಳಿಯಲ್ಲಿ ದೊಡ್ಡ ಗಲಾಟೆ ಆಗಿತ್ತು. ಅವಾಗ ನಮ್ಮ ಮೇಲೆ ಪ್ರಕರಣ ದಾಖಲೆ ಆಗಿತ್ತು ರಾಮ ಮಂದಿರದ. ಇಷ್ಟಾಗಿ ಎಲ್ಲ ಅದರ ಅನುಭವಿಸ್ಬಿಟ್ಟಿದ್ದೇವೆ ನಾವು. ಆದ್ರೆ ಈಗ ಮೊನ್ನೆ ಮೊನ್ನೆ 31 ವರ್ಷ ಬಿಟ್ಟು ಮತ್ತೆ ಇದೊಂದು ಕೇಸ್ ಬಂದಿದೆ.
ಏನು ಕೇಸ್ ಬಂದ ಸರ್?
ನಿಮ್ಮ ರಾಮ ಮಂದಿರ ಗಲಾಟೆ ಕೇಸ್ ಇದೆ ನಿಮ್ಮ ಮೇಲೆ ಅಂತೇಳಿ.
ಕ್ಲೋಸ್ ಆಗಿತ್ತಲ್ಲ, ಮತ್ತೆ ಯಾಕೆ ಓಪನ್ ಮಾಡೋದು?
ಆದ್ರೆ ನಾವು ಸರ್ ಹಿಂಗೆ ಅಂಟಿಸ್ಬಿಟ್ಟು ಬೇಲ್ ಆಗಿದೆ ಸರ್. ನಾವು 17ರಲ್ಲಿ ನೀವು ಹೇಳಿದ್ರಿ, ನಾವು ತಂದು ಕೊಟ್ಟಿದ್ದೀನಿ ಸರ್, ಮತ್ತೇನು ಸರ್? ಹಾಂ ಸರ್, ಏನು ಸರ್ ಹೋದೇವ ನಾವು ಉಳಿಬೇಕು ಕಾರಣ ಅಂದರೆ ಅಂಟಿಸೆಪ್ಟಿಕ್ ಬೇಲ್ ಒಂದಿತ್ತು.
ಅಲ್ಲ, ಮಾತಾಡು.
ನಮ್ಮ ವಕೀಲರು ಇಲ್ಲಿ ನನಗೆ ಅರೆಸ್ಟ್ ಮಾಡಿ ಒಳಗಾಕ್ಬಿಟ್ಟಿದ್ರಿ. ಯಾವ ಬೇರೆ ವಕೀಲರು ಇದ್ರೆ ಗ್ಯಾರಂಟಿ. ನಮ್ಮ ವಕೀಲರು ಅವ್ರ ತಾಯಿಗೆ ಬಿಟ್ಟು ಏನ್ರಿ ತಾಯಿಗೆ ಚಾವಿ ಹಾಕಿ ಬಂದಾರೆ ಪಾಪ, 80-90 ವಯಸ್ಸು ಅವ್ರು, ಅವರ ಸೇವೆ ಮಾಡ್ತಾರೆ. ಬಿಟ್ಟು ಹುಬ್ಳಿ ಕೋರ್ಟಿಗೆ ಬಂದ್ರೆ 4 ಗಂಟೆಗೆ ರೀ, ಒಂದು ತಾಸಲ್ಲಿ ನಂದು ಇದು ತೊಗೊಂಬಂದ್ರಿ ಸರ್. ಅವ್ರು ಕಾಪಿ ಧಾರವಾಡಿಂದ ಹೋಗಿ ತಂದು ಜಡ್ಜ್ ಮೇಲೆ ಕೊಟ್ಟ ಮೇಲೆ ಅವರು ಒಂದು ದಿವ್ಸ ನಂಗೆ ಟೈಮಿಂಗ್ ಕೊಟ್ಟರು. ಮರನೇ ದಿವಸ ಅಂಟಿಸಿ ಬೇಲ್ ನೋಡಿದ್ರು, ಜಾಮೀನು ಮೇಲೆ ಬಿಟ್ಟಿದ್ದಾರೆ ಸರ್.
ಈಗ ಏನು ಯಾರು ಬಂದಿದ್ರು ಸರ್ ನಿಮ್ಗೆ? ಮನೆಗೆ ಬಂದಿದ್ರೆ ನೋಟಿಸ್ ಬಂದಿದೆ, ಏನು ಬಂದಿದೆ?
ಏನೇ ನೋಟಿಸ್ ಇಲ್ಲ, ಏನಿಲ್ಲ, ಬರೀ ಫೋನ್ ಮೇಲೆ ಪೊಲೀಸನ್ನು ಕರೆಸಿದ್ದಾರೆ.
ಯಾರಿಗೆ, ಯಾವ ಸ್ಟೇಷನ್ ಸರ್?
ಇದು ಟೌನ್ ರೀ. ಹೋದ್ವಿ, ಅವ್ರು ಸೀದಾ ಕೋರ್ಟಿಗೆ ಕರ್ಕೊಂಡು.
ಏನು ಸರ್, ನೀವು ರಾಮ ಮಂದಿರಕ್ಕೆ ಹೋರಾಟ ಮಾಡಿದ್ರೆ ಈ ಪರಿಸ್ಥಿತಿ ಯಾಕೆ ಬಂತು? BJP ನಾಯಕರು ಕೇಳ್ತಿಲ್ವ ಯಾರು?
ಯಾರು ಕೇಳ್ತಾರೆ ಸರ್? ನಾವು ರಾಮನ ಬಗ್ಗೆ ನೋಡ್ರಿ, ಈಗ ರಾಮ ಹುಟ್ಟಿನಿಂಗ್ ಆಗ್ತಾ ಇದೆ, ನಾವು ಭಾಳ ಖುಷಿ ಇದೆ. ಈಗ ನಾವು ಆ ಟೈಮ್ದಲ್ಲಿ ನಮ್ಮ ಮದುವೆ ಆಗಿದ್ದಿಲ್ಲ. ಈಗ ನಮ್ಮ ಮಕ್ಕಳದಾವ, ಮೊಮ್ಮಕ್ಕಳದಾವ, ನಾವು ಅವ್ರಿಗೆ ತಗೊಂಡು ರಾಮ ಇದಕ್ಕೆ ಹೋಗ್ತೀವಿ, ನಾವು ಅಯೋಧ್ಯೆಗೆ ಹೋಗ್ತೀವಿ. ಆದ್ರೆ ಇಲ್ಲಿ ಲೀಡರ್ ಏನದಾರ ನೋಡ್ರಿ, ಉಪಯೋಗ ಇಲ್ಲ. ತೆಗೀರಿ ಅವ್ರ ಲೀಡರ್ ಹೆಸರು ನೋಡ್ರಿ, ಅವ್ರು ಯಾರು ನೋಡಿ ತೆಗೆದು ನೋಡ್ರಿ ಸರ್. ಅವ್ರು ಬೇಕಾದ್ರೆ ನಾನು ಕೇಳಿ ಅವರು.
ಕೇವಲ ರಾಜಕೀಯ ನಾಯಕರದಲ್ಲ, ರಾಜಕೀಯ
ಹಾಂ ಹಾಂ ಮತ್ತೆ ಅವ ಅಲ್ಲ ಸರ್ ಇವೆಲ್ಲ. ಬೇಕಾದ್ರೆ ಎಷ್ಟು BJP leader ಅದಾರ ಸರ್ ಈಗ, ಅವ್ರಿಗೆ ಬೇಕಾದ್ರೆ ನನಗೆ ಗುರ್ತ ಹಿಡಿತಾರ, ಅವ್ರು ನೇರಾಗಿ ಮಾತಾಡ್ರಿ. ಅವ್ರು ಏನು ಹೆಸರು ನಾಮಕ ಲೀಡರ್, ಯಾರು ಕಷ್ಟದಾಗ ಬರಂಗಿಲ್ಲ ಅವರು, ಯಾರು ಕಷ್ಟದಾಗ ಬಂದಿಲ್ಲ ಇವರು.
ಬಟ್ ಜನರನ್ನ ಬಳಸ್ಕೋತಾರನ್ನ.
ಆ ಜನ ಬಳಸ್ಕೊಂಡು ತಮ್ಮ ಕುರ್ಚಿ ಚಮಚಾಗಿರಿ ಮ್ಯಾಗ ಬಂದ್ಬಿಡ್ತಾರೆ, ಬೇರೆ ಏನೂ ಇಲ್ಲ. ಈಗ ಇವರೆಲ್ಲ ಬರ್ತಾ modiji ಇಲ್ಲಿ, ಮತ್ತೇನೂ ಇಲ್ಲ.
ನಿಮ್ಮ ಪೂರ್ತಿ ಹೆಸರು?
ರಾಜೀವ್ ಮೋತಿಲಾಲ್ ಸರ್ ಧರ್ಮದಾಸ್, ದಾಜಿಮಾನ್ಪೇಟೆ.